ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ ಏನಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಈ ದಾಸವಾಳ ಗಿಡನ ನಾವು ನರ್ಸರಿಯಿಂದ ತಂದ ಮೇಲೆ ರೀಪಾಟ್ ಮಾಡಬೇಕಾದ್ರೆ ಒಂದು ವಸ್ತುನ ನಾವು ಮಣ್ಣಿನೊಂದಿಗೆ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಆ ವಸ್ತು ಏನು ಅಂತ ನಾನು ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ದಾಸವಾಳ ಗಿಡ ನಾವು ನರ್ಸರಿಯಿಂದ ತರಬೇಕಾದ್ರೆ ತುಂಬ ಹೂಗಳು, ತುಂಬ ಮೊಗ್ಗುಗಳಿರುತ್ತೆ. ಅದಾದಮೇಲೆ ಮನೆಗೆ ತರ್ತೀವಿ, ಅಷ್ಟು ಏನು ಮೊಗ್ಗುಗಳಿರುತ್ತೆ ಅದೆಲ್ಲ ಹೂವಾಗಿ ಅರಳಿ ಅದಾದಮೇಲೆ ಹೂಗಳೇ ಬರೋದಿಲ್ಲ ಅನ್ನೋ ಕಂಪ್ಲೇಂಟ್ ಸುಮಾರು ಜನಕ್ಕೆ ಇರುತ್ತೆ. ನೀವು ರೀಪಾಟ್ ಮಾಡಬೇಕಾದ್ರೆ ಈ ವಸ್ತುನ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇಲ್ಲಿ ಬನ್ನಿ ಯಾವ ರೀತಿಯಾದಂಥ ಮಣ್ಣನ್ನು ಫಸ್ಟು ತಗೋಬೇಕು ರೀಪಾಟ್ ಮಾಡಬೇಕಾದ್ರೆ ಅನ್ನೋದನ್ನು ಹೇಳ್ಬಿಡ್ತೀನಿ. ಇಲ್ಲಿ ನಾನು 2 ಪಾರ್ಟ್ ಆಗುವಷ್ಟು ಗಾರ್ಡನ್ ಸಾಯಿಲ್ನ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ 1 ಪಾರ್ಟ್ ಆಗುವಷ್ಟು ವರ್ಮಿ ಕಂಪೋಸ್ಟ್. ನಿಮ್ಮ ಹತ್ರ ಕೌಡಂಗ್ ಕಾಂಪೋಸ್ಟ್ ಇದ್ರೂ ಓಕೆ, ಏನೂ ತೊಂದರೆ ಇಲ್ಲ. ಹಾಗೆ ಅರ್ಧ ಪಾರ್ಟ್ ಆಗುವಷ್ಟು ನಾನು ಸ್ಯಾಂಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದ್ಸಲ ಹೇಳ್ತೀನಿ ರೇಷಿಯೋನ. 2 ಪಾರ್ಟ್ ಆಗೋಷ್ಟು ಗಾರ್ಡನ್ ಸಾಯಿಲ್, 1 ಪಾರ್ಟ್ ಆಗೋಷ್ಟು ವರ್ಮಿ ಕಂಪೋಸ್ಟ್, ಅರ್ಧ ಪಾರ್ಟ್ ಆಗೋಷ್ಟು ನಾನಿಲ್ಲಿ ರಿವರ್ ಸ್ಯಾಂಡ್ನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ರಿವರ್ ಸ್ಯಾಂಡ್ ಅವೈಲೇಬಲ್ ಇಲ್ಲ ಅಂತಂದರೆ ನೀವು ಕನ್ಸ್ಟ್ರಕ್ಷನ್ ಸ್ಯಾಂಡ್ನ ತುಂಬ ಚೆನ್ನಾಗಿ ತೊಳ್ಕೊಬಿಟ್ಟು ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇದಾದಮೇಲೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಬನ್ನಿ ಏನದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇದನ್ನು ಆ್ಯಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇದೊಂದು ಫರ್ಟಿಲೈಸರ್ ಆದ್ದರಿಂದ ನೀವು ಇದನ್ನು ರೀಪಾಟ್ ಮಾಡಬೇಕಾದ್ರೆ ಕೊಡೋದು ತುಂಬ ಒಳ್ಳೆಯದು. Because ಬೇರುಗಳಿಗೆ ತುಂಬ ಶಕ್ತಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಮುಷ್ಟಿ ಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ನೀವು ಒಂದು ಮುಷ್ಟಿ ಅಂತ ಲೆಕ್ಕ ಇಟ್ಕೋಬೋದು. ಒಂದು ಮುಷ್ಟಿ ಆಗುವಷ್ಟು ನಾನಿಲ್ಲಿ ಏನು ತಗೊಂಡಿದ್ದೀನಿ ಅಂತಂದರೆ ಮಸ್ಟರ್ಡ್ ಕೇಕ್ ಪೌಡರ್. ಹೌದು, ಮಸ್ಟರ್ಡ್ ಕೇಕ್ ಪೌಡರ್ ಹೂಗಳನ್ನ ಬಿಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಬೇರುಗಳಿಗೆ ತುಂಬ ಚೆನ್ನಾಗಿ ಗ್ರೋತ್ ಕೊಡುತ್ತೆ. ಗಿಡನೂ ಕೂಡ ತುಂಬ ಚೆನ್ನಾಗಿ ಹಚ್ಚ ಹಸಿರಾಗಿರುತ್ತೆ. ಸೊ ನೀವು ಮಸ್ಟರ್ಡ್ ಕೇಕ್ ಪೌಡರ್ ಎಲ್ಲಿ ಸಿಗುತ್ತೆ ಅಂತಂದರೆ ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ, ಆಫ್ಲೈನಲ್ಲಿ ಕೂಡ ಸಿಗುತ್ತೆ. ನನ್ನ ಸಜೆಷನ್ ಆನ್ಲೈನಲ್ಲಿ ತರಿಸ್ಕೊಳ್ಳಿ, ತುಂಬ ಚೀಪಾಗಿ ಕೂಡ ನಿಮಗೆ ಸಿಗುತ್ತೆ. ಸೊ ಇದಾದ ಮೇಲೆ ನಾನು ಇದನ್ನು ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನಾನು ನರ್ಸರಿಯಿಂದ ತಂದಿರೋ ಅಂಥ single colour yellow colour hibiscus ನನ್ನ ಹತ್ರ ಇದೆ. ಇದನ್ನು ನಾನು ರಿಪೋರ್ಟ್ ಮಾಡಿ ನಿಮಗೆ ತೋರಿಸ್ತೀನಿ ಇವತ್ತು. ಇಲ್ಲಿ ನಾವು ಹೆಚ್ಚಾಗಿ ನರ್ಸರಿಗಳಲ್ಲಿ ಕೆಂಪು ಮಣ್ಣಲ್ಲಿ ತುಂಬ ಗಿಡಗಳನ್ನ ನೋಡ್ತೀವಿ. ಹಾಗೇನೆ ಪಾಲಿಥಿನ್ ಕವರಲ್ಲಿ ಕೂಡ ಇದನ್ನು ಬೆಳೆಸಿರ್ತಾರೆ. ನಿಮಗೆ ಪಾಟ್ಗಳಲ್ಲೂ ಕೂಡ ಸಿಗುತ್ತೆ. ತಂದಾದಮೇಲೆ ಒಂದು 2 ತಿಂಗಳು ನಾನು ಮಾಡೋದಿಲ್ಲ, ಯಾವುದೇ ರಿಪೋರ್ಟನ್ನು ಮಾಡೋದಿಲ್ಲ. ಇದನ್ನು ತಂದಾದಮೇಲೆ 2 ತಿಂಗಳು ಆಲ್ರೆಡಿ ಆಗೋಗಿದೆ ಇದನ್ನು ತೊಗೊಂಡು ಬಂದು. ಸೊ ಅದಕ್ಕೋಸ್ಕರ ಇದನ್ನು ನಾನಿಲ್ಲಿ ರಿಪೋರ್ಟ್ ಮಾಡೋಣ ಅಂತ ತೊಗೊಂಡಿದ್ದೀನಿ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಫಸ್ಟು ಈ ಕೆಂಪು ಮಣ್ಣು ಏನಿದೆ ಅಲ್ವಾ, ಇದು ತುಂಬ ಬೇಗ ಗಟ್ಟಿ ಆಗೋಗುತ್ತೆ ನೀರು ಹಾಕಿದ ತಕ್ಷಣ. ಅದಕ್ಕೆ ಬೇರುಗಳು ಸಫೋಕೇಶನ್ ಆಗುತ್ತೆ, ಗಿಡದ ಬೆಳವಣಿಗೆ ತುಂಬ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಫಸ್ಟು ಎಷ್ಟಿದೆ ಮಣ್ಣು ಅಷ್ಟು ರಿಮೂವ್ ಮಾಡ್ಕೊಂಡ್ಬಿಡಬೇಕು. ಅದ್ರ ಜೊತೆಗೇ ನಿಮಗೆ ಇಲ್ಲೊಂದು ಬ್ಯಾಸ್ಕೆಟ್ ಕೂಡ ಇರುತ್ತೆ, ಅದನ್ನು ರಿಮೂವ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಇದನ್ನು ರಿಮೂವ್ ಮಾಡಿಲ್ಲ ಅಂದರೆ ಬೇರುಗಳು ತುಂಬ ಚೆನ್ನಾಗಿ ಚಾಚ್ಕೊಳ್ಳೋದಿಲ್ಲ, ಗಿಡದ ಬೆಳವಣಿಗೆ ಆಗೋದಿಲ್ಲ. ಈ ರೀತಿಯಾಗಿ ನೀವು ಇದನ್ನು ರಿಮೂವ್ ಮಾಡಬೇಕು. ಹಾಗೆ ಫುಲ್ಲು ಮಣ್ಣು ಏನಿರುತ್ತೆಲ್ಲ ಕೆಂಪು ಮಣ್ಣು, ಅದನ್ನೆಲ್ಲ ರಿಮೂವ್ ಮಾಡಿ ಬೇರೆಗೆ ಹತ್ಕೊಂಡಿರೋ ಅಂಥ, ಅಂದರೆ ರೂಟ್ಸ್ಗೆ ಹತ್ಕೊಂಡಿರೋ ಅಂಥ ಮಣ್ಣನ್ನು ರಿಮೂವ್ ಮಾಡೋಕ್ಕೆ ಹೋಗಬೇಡಿ. ಈ ರೀತಿ ಬಾಸ್ಕೆಟ್ ಇರುತ್ತೆ, ಅದನ್ನು ಬಾಸ್ಕೆಟ್ನ ಕಟ್ ಮಾಡಿ ತೆಗೆದ್ಬಿಡಿ. ಹಾಗೆ ಒಂದು ಪಾಟ್ನ ತೊಗೊಂಡು ಡ್ರೈನೇಜ್ ಹೋಲ್ನ ಕವರ್ ಮಾಡ್ಕೊಂಡಿದ್ದೀನಿ. ನಾವು ಏನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಮಣ್ಣನ್ನು ಅರ್ಧ ಪಾಟಷ್ಟು ನೀವು ಹಾಕಿ, ಅದಾದ ಮೇಲೆ ಗಿಡನ ಇಟ್ಟು ಮೇಲುಗಡೆ ನೀವು ಗಿಡ ಇಟ್ಟ ಮೇಲೆ ಮಣ್ಣು ಹಾಕ್ತಿರಲ್ಲ, 2ರಿಂದ 3 ಇಂಚು ಪಾಟ್ಗೆ ಜಾಗ ಬಿಡಬೇಕು. Because ನಾವು ನೀರು ಕೊಡೋದ್ರಿಂದ ಎಲ್ಲ ಮಣ್ಣು ಹೊರಗಡೆ ಬಂದ್ಬಿಡುತ್ತೆ. 2ರಿಂದ 3 ಇಂಚು ಆಗುವಷ್ಟು ನೀವು ಬಿಟ್ಟು ಇಷ್ಟು ಮಣ್ಣನ್ನು ಫಿಲ್ ಮಾಡಿಕೊಂಡು ಚೆನ್ನಾಗಿ ನೀರು ಕೊಟ್ಟರೆ ಆಯಿತು. ಇಷ್ಟೇ ರೀಪಾಟ್ ಮಾಡುವಂಥದ್ದು. ಈ ರೀಪಾಟ್ ಮಾಡಬೇಕಾದ್ರೆ ನಾವು ಮಸ್ಟರ್ಡ್ ಕೇಕ್ ಪೌಡರ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಗಿಡದ ಬೇರಿಗೆ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮಗೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಇದ್ರ ರಿಸಲ್ಟ್ ಕೂಡ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ರೀಪಾಟ್ ಮಾಡಿ 15 ದಿನದಲ್ಲೇ ತುಂಬ ಚೆನ್ನಾಗಿ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡಿ ಎಷ್ಟು ಹೂಗಳು ಬರುತ್ತೆ ಅಂತಂದರೆ ದಿನ 1ರಿಂದ 2 ಹೂಗಳು ಈ ಗಿಡದಲ್ಲಿ ಅರಳುತ್ತೆ. ಹಾಗೆ ಈ ಹೂವಿನ ಸೈಜ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು, ಎಷ್ಟು ಚೆನ್ನಾಗಿ ದಪ್ಪವಾಗಿ ಬರುತ್ತೆ. ಹಾಗೆ ಮೊಗ್ಗುಗಳು ಕೂಡ ತುಂಬ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಈ ಮಸ್ಟರ್ಡ್ ಕೇಕ್ ಪೌಡ್ರನ್ನ ತರಿಸ್ಕೊಂಡು ಮಣ್ಣಿನೊಟ್ಟಿಗೆ ಹಾಕಿ, ನೀವು ಈ ಒಂದೇ ಗಿಡಕ್ಕೆ ಹಾಕಬೇಕಾ ಅಂತ ನೀವು ಕೇಳೋದಾದರೆ ಎಲ್ಲ ಹೂವಿನ ಗಿಡಗಳಿಗೂ ನೀವು ಮಣ್ಣನ್ನು ತಯಾರಿಸಬೇಕಾದ್ರೆ ಒಂದು ಮುಷ್ಟಿಯಷ್ಟು ಮಸ್ಟರ್ಡ್ ಕೇಕನ್ನು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಹೂಗಳ ಸೈಜ್ ಕೂಡ ತುಂಬ ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ರೀಪಾಟ್ ಮಾಡಬೇಕು. ರೀಪಾಟ್ ಮಾಡಬೇಕಾದ್ರೆ ಯಾವ ವಸ್ತುನ ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.